ಹೌದು, ಇವತ್ತು ಕತ್ಲೆ ಆಗಿದೆ, ಕತ್ತಲಾಗಿದೆ ಇವತ್ತು. ನಾನು ಯಾರೊಬ್ರು ಯಾರೇ ಒಂದು ಹಳ್ಳಿಗಳಲ್ಲಿ ಬರಲಿ, ನಮ್ಮ ದಂಡಿನಹಳ್ಳಿ ಹೋಬಳಿ ಅಂತಲ್ಲ, ಕಸಬಾ ಆಗ್ಬೋದು ಅಥವಾ ಎಲ್ಲ ನಮ್ಮ ಬೆಳಗುಳ ಅಥವಾ ನಮ್ಮ ಹೊಳೆನರಸೀಪುರ ಕ್ಷೇತ್ರ ಆಗ್ಬೋದು, ಪ್ರತಿಯೊಬ್ಬರು ಇಂಥ ಹಳ್ಳಿಯವರು ಬಂದಿದ್ದಾರೆ, ಇಂಥ ಕೆಲಸ ಮಾಡಿಕೊಡ್ಬೇಕು ಅಂತ ಮಾಡಿಕೊಡಲ್ಲ. ನಮ್ಮ ಕುಟುಂಬದವರು, ನಮ್ಮ ಮನೆಯವರು ಅನ್ನೋ ಒಂದು ಅಭಿಮಾನ ಇಟ್ಕೊಂಡು ಇವತ್ತು ನಾನು ಕೆಲಸ ಮಾಡಿದ್ದೀನಿ. ಇವತ್ತು ಇವತ್ತು ನಮ್ಮ ನಿಮ್ಮ ಎಲ್ಲರ ಜನಪ್ರಿಯ ಶಾಸಕರು ಬಾಲಣ್ಣವರು ಎಷ್ಟು ಕೆರೆಗಳಿಗೆ ಇವತ್ತು ನೀರು ತುಂಬಿಸಿದ್ದಾರೆ, ಎಷ್ಟು ಇವತ್ತು ರಸ್ತೆಗಳಿಗೆ ಅನುದಾನ ಕೊಟ್ಟಿದ್ದಾರೆ ಇವತ್ತು ನಿಮ್ಮ ಭಾಗದಲ್ಲಿ. ಆ ಇವತ್ತು ಈ ಶುಗರ್ ಫ್ಯಾಕ್ಟ್ರಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಈ ಶುಗರ್ ಫ್ಯಾಕ್ಟ್ರಿಯಿಂದ ಇವತ್ತು ಎಷ್ಟು ಸಾವಿರಾರು ಜನ ರೈತರಿಗೆ ಇವತ್ತು ಅನುಕೂಲ ಆಗಿದೆ. ಇವತ್ತು ಯೋಚನೆ ಮಾಡಿ, ದಯಮಾಡಿ ನಿಮ್ಮಲ್ಲಿ ನಾನು ಹೇಳಕ್ ಒಂದು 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 ಸಣ್ಣ ಮಾತು ಹೇಳಕ್ ಇಷ್ಟಪಡ್ತೀನಿ. ಕತ್ಲಾದ ಮೇಲೆ ಬೆಳಕು ಬರಲೇಬೇಕು, ಬೆಳಕು ಬರಲೇಬೇಕು. ಏನ್ ಈ ಒಂದು ಸಂದರ್ಭ, ಏನೊಂದು ಈ ಸನ್ನಿವೇಶ ನೆನ್ಸ್ಕೊಂಡ್ರೆ ಮಹಾಭಾರತದ ಒಂದು ಸಂಗತಿ ಜ್ಞಾಪಕ ಆಗತ್ತೆ ಇವತ್ತು. ಹಿಂಗೆ ಕೃಷ್ಣ ಹಾಗೂ ಅರ್ಜುನ ಇಬ್ರು ಬೇಟೆಗೆ ಹೋಗಿದ್ರಂತೆ. ಬೇಟೆ ಮಾಡಬೇಕಾದ್ರೆ ಒಂದಷ್ಟೊತ್ತು ವಿರಾಮಿಸೋಣ ಅಂದ್ಬಿಟ್ಟು ಒಂದ್ ಕಡೆ ಒಂದು ಸರೋವರದಲ್ಲಿ ಇಬ್ರು ಕೂತ್ಕೊಂಡ್ರಂತೆ. ಅರ್ಜುನ ಕೇಳ್ತಾನಂತೆ ಕೃಷ್ಣನ್ನ, ಕೃಷ್ಣ, ಒಂದೇ ಒಂದು ಲೈನ್ ಬರಿಬೇಕು ನೀನು. ಒಬ್ಬ ವ್ಯಕ್ತಿಗೆ ತುಂಬಾ ಸುಖ ಇದೆ, ತುಂಬಾ ಸಂತೋಷ ಇದ್ರೆ ಆ ಸಾಲು ನೋಡಿದ್ರೆ ತುಂಬಾ ದುಃಖ ಆಗ್ಬೇಕು. ಒಬ್ಬ ವ್ಯಕ್ತಿಗೆ ತುಂಬಾ ದುಃಖ ಇದ್ರೆ ನೀನು ಬರ್ದಿದ್ದ ಸಾಲು ನೋಡಿದ್ರೆ ತುಂಬಾ ಖುಷಿ ಸಂತೋಷ ಆಗ್ಬೇಕು ಅಂತ. ಕೃಷ್ಣ ಒಂದೇ ಒಂದು ಸಾಲು ಬರೀತಾನಂತೆ, ಈ ಸಮಯ ಕಳೆದು ಹೋಗುತ್ತದೆ, ಈ ಸಮಯ ಕಳೆದು ಹೋಗುತ್ತದೆ ಅಂತ. ಹಂಗೆ ಇವತ್ತೇನು ಕತ್ಲು ಆವರಿಸ್ಕೊಂಡಿದೆ, ಕುತಂತ್ರಿಗಳ, ವಿರೋಧಿಗಳ, ದ್ವೇಷದ ರಾಜಕಾರಣದ ಕತ್ತಲು ಇವತ್ತೇನು ಆವರಿಸ್ಕೊಂಡಿದೆ ಇವತ್ತು ಮತ್ತೆ ನಿಮ್ಮ ಸೂರಜ್ ರೇವಣ್ಣನ ಮೂಲಕ ಸೂರ್ಯ ಹುಟ್ಟೇ ಹುಟ್ಟುತ್ತೆ ಅಂತ ಹೇಳಕ್ ಬಯಸ್ತೀನಿ ನಾನು. ಇವತ್ತು ಮೂಡ್ಲಿಪ್ಪೆಯಿಂದ ಆ ಬೆಂಕಿ ಶುರುವಾಗಿದೆ. ಈ ದ್ವೇಷದ ರಾಜಕಾರಣ ಮಾಡ್ತಾರೆ ಅಂತ ಈ ಕಾಂಗ್ರೆಸ್ ಸರ್ಕಾರ, ಇವತ್ತು ಕಾಂಗ್ರೆಸ್ ಏನ್ ಇವತ್ತು ಕಾಂಗ್ರೆಸ್ ಅಂತ ಇವತ್ತು ಕುಣಿತಾ ಇದ್ದಾರೆ. ಆ ಸುಡೋಂತ ಪರಿಸ್ಥಿತಿ, ಆ ಕಣ್ಣೀರು ಸುಡೋಂತ ಪರಿಸ್ಥಿತಿ ಅವ್ರಿಗೆ ಬಂದೇ ಬರುತ್ತೆ ಅಂತ ಹೇಳಕ್ ಬಯಸ್ತೀನಿ ನಾನು.
ಬೆಳಕಾಗದ್ ಬೆಳಕಾಗೋದು ಒಂದೇ ಅಲ್ಲ, ಸೂರ್ಯ ಹುಟ್ಟೋದು ಒಂದೇ ಅಲ್ಲ, ಆ ಸೂರ್ಯ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾನೆ ಅಂತ ಹೇಳಕ್ ಬಯಸ್ತೀನಿ. ನಿಮ್ ಪ್ರಜ್ವಲನೂ ಅಷ್ಟೇ, ನಿಮ್ ಸೂರಜನೂ ಅಷ್ಟೇ. ಸೂರ್ಯ ಹುಟ್ಟೋದು ಒಂದೇ ಅಲ್ಲ, ಆ ಸೂರ್ಯ ಪ್ರಕಾಶಮಾನವಾಗಿ ಪ್ರಜ್ವಲಿಸ್ತಾನೆ ಅಂತ ಹೇಳಕ್ ಬಯಸ್ತೀನಿ. ನಿಮ್ ಪ್ರಜ್ವಲನೂ ಅಷ್ಟೇ, ನಿಮ್ ಸೂರಜನೂ ಅಷ್ಟೇ. ಈ ಹಾಸನ ಜಿಲ್ಲೆಯ ಋಣ ತೀರ್ಸಂತ ಕೆಲಸ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಕ್ ಬಯಸ್ತೀನಿ. ಇವತ್ತು ಕೆಲವು ಅಧಿಕಾರಿಗಳು, ಕೆಲವು ವಿರೋಧಿಗಳು ನಮ್ಮ ಕಾರ್ಯಕರ್ತನ ಯಾವ ರೀತಿ ತೊಂದರೆ ಕೊಡ್ತಾರೆ ನೋಡ್ತಾ ಇದೀವಿ ನಾವು. ಯಾವುದು ಶಾಶ್ವತ ಅಲ್ಲ, ಯಾವ ಸರ್ಕಾರನೂ ಶಾಶ್ವತ ಅಲ್ಲ. ಒಂದ್ ಹೇಳಕ್ ಇಷ್ಟಪಡ್ತೀನಿ, ನಾನು ನನ್ನಿಂದ ಮಾಡಿದ್ದು ನನ್ನಿಂದ ಅಂತ ಇವತ್ತು ಹೇಳ್ದವ್ರು ಹೋಗ್ ಸ್ಮಶಾನಕ್ಕೆ ಹೋಗಿ ಬನ್ನಿ ಸ್ವಾಮಿ, ಏನೇನಾಗಿದೆ, ಎಂತೆಂಥವ್ರಾಗಿದೆ, ಏನೇನಾಗಿದೆ ಅಂತ ಗೊತ್ತಾಗುತ್ತೆ ಅವ್ರ ಪರಿಸ್ಥಿತಿ. ನಾವು ಒಳ್ಳೆ ಕೆಲಸ ಮಾಡುವಂಥದ್ದು ಒಂದೇ ಉಳ್ಕೊಳ್ಳೋದಷ್ಟೇ ಈ ಭೂಮಿ ಮೇಲೆ. ಯಾವುದೇ ಈ ದ್ವೇಷದ ರಾಜಕಾರಣ ಆಗ್ಬೋದು, ಅಥವಾ ಏನಿವತ್ತು ನೀವು ರಾಜಕಾರಣ, ಇವತ್ತು ನಿಮ್ಗೆ ನೂರ ಮೂವತ್ತೈದು ಸೀಟ್ ಕೊಟ್ಟಿರೋದು ಜನಕ್ಕೆ ಅಭಿವೃದ್ಧಿ ಕೆಲಸ ಮಾಡ್ಲಿ ಅಂತ, ಜನಕ್ಕೆ ಒಳ್ಳೇದ್ ಮಾಡ್ಲಿ ಅಂತ. ಅದನ್ ಬಿಟ್ಬಿಟ್ಟು ದಿನ ಬೆಳಗಾದ್ರೆ ರೇವಣ್ಣ ಸಾಹೇಬ್ರನ್ನ ಹೆಂಗ್ ತುಣಿಯೋದು, ದೇವೇಗೌಡರ ಕುಟುಂಬನ ಹೆಂಗ್ ಮುಗ್ಸೋದು, ಬರೀ ಇದೇ ಆಗೋಯ್ತು. ಎಷ್ಟು ತಿಂಗಳಾಯ್ತು ಸರ್ಕಾರ ಬಂದಿ, ಎಷ್ಟು ದಿನ ಆಯ್ತು ಸರ್ಕಾರ ಬಂದಿ, ಯಾವ ರೈತರಿಗೆ ಅನುಕೂಲ ಆಗ್ತಾ ಇದೆ? ಇವತ್ತು ಕಡ್ಗೂಲಿ ನೋಡಿದ್ರೆ ಸಾವಿರದ ಆರ್ನೂರು ಸಾವಿರದ ಏಳ್ನೂರು ನಮ್ಮ ಎಲ್ಲ ಕಬ್ಬು ಬೆಳೆಗಾರರು ಇವತ್ತು ಒಂದ್ ರೂಪಾಯಿ ಕೈ ಸಿಗ್ತಾ ಇಲ್ಲ. ಏನು ಬೆಳೆ ಬೆಳೆಯಕ್ಕೆ ಹಾಕ್ತಾರೋ ಅದು ಅಲ್ಲಿಗೆ ಅಲ್ಲಿಗೆ ಮನ್ನಾ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಮೊನ್ನೆ ರೇವಣ್ಣ ಸಾಹೇಬರು ಕೂಡ ಹಾಗೂ ಬಾಲಕೃಷ್ಣ ಅವರು ಕೂಡ ಇಬ್ಬರು ಕೂಡ ಚರ್ಚೆ ಮಾಡಿದ್ದಾರೆ. ಏನು ಒಂದು ಈ ಶುಗರ್ ಫ್ಯಾಕ್ಟರಿ ವಿಷಯವಾಗಿ ಆಗ್ಬೋದು ಅಥವಾ ನಮ್ಮ ಕಬ್ಬು ಬೆಳೆಗಾರರಿಗೆ ತೊಂದರೆ ಆಗ್ತಾ ಇದೆ ಇವತ್ತು ನಮ್ಮ ಜನಸಾಮಾನ್ಯರ ರೈತರಿಗೆ, ಆ ವಿಷಯವಾಗಿ ಒಂದು ಒಂದು ಮೀಟಿಂಗ್ ಮಾಡಬೇಕು. ಎಲ್ಲ ನಮ್ಮ ಹಳ್ಳಿಗಳನ್ನು ರೈತರು ಸೇರಿಸಿ ಇವತ್ತಿಗೊಂದು ಪರಿಹಾರ ತರಬೇಕು ಅನ್ನೋದು ಒಂದು ಅವರ ಉದ್ದೇಶ ಆಗಿದೆ, ಸದುದ್ದೇಶ ಆಗಿದೆ. ನೀವೆಲ್ಲರೂ ಅವತ್ತಿನ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು. ಆ ಸೇರಿದಂಥ ಕಾರ್ಯಕ್ರಮಕ್ಕೆ ನಿಮಗೆ ಒಂದು ಒಳ್ಳೆ ಒಳ್ಳೆ ಒಂದು ತೀರ್ಮಾನವನ್ನು ರೇವಣ್ಣ ಸಾಹೇಬರು ಮತ್ತೆ మన ಬಾಲಕೃಷ್ಣ ಅವರು ಇಬ್ಬರೂ ಸೇರಿ ತಗೊಳ್ತಾರೆ ಅಂತ ಹೇಳ್ತಾ, ಇವತ್ತು ಯಾವುದು ಶಾಶ್ವತ ಅಲ್ಲ ಇವತ್ತು. ಅದಕ್ಕೆ ನಾನು ಹೇಳಕ್ ಬಯಸ್ತೀನಿ, ಯಾರೇ ಪೊಲೀಸ್ ಅವರಾಗ್ಲಿ ಅಥವಾ ಯಾವುದೇ ಅಧಿಕಾರಿಗಳಾಗ್ಲಿ ಸ್ವಲ್ಪ ನ್ಯೂಟ್ರಲ್ ಮನೋಭಾವನೆ ಇಟ್ಕೊಂಡು ನೋಡಿ ಸ್ವಾಮಿ, ನಾನು ಒಂಬತ್ತು ಹತ್ತು ವರ್ಷ ಆಯ್ತು ಇವತ್ತು ರಾಜಕಾರಣಕ್ಕೆ ಬಂದು, ನಾನು ಯಾರೊಬ್ರು ಕಾಂಗ್ರೆಸ್ ಅವ್ರನ್ನ ಗೋಳಿಕೋಬೇಕು, ಜೈಲ್ಗೆ ಹಾಕ್ಸ್ಬೇಕು ಅಥವಾ ಕೇಸ್ ಮಾಡಿಸ್ಬೇಕು, ಈ ಈ ಸಂಪ್ರದಾಯ ನಾನು ಮಾಡಿಲ್ಲ.
ನಾನು ಹೇಳೋದಿಷ್ಟೇ, ಯಾವ ಸರ್ಕಾರನೂ ಶಾಶ್ವತ ಅಲ್ಲ, ಯಾವ ವ್ಯವಸ್ಥೆನೂ ಶಾಶ್ವತ ಅಲ್ಲ. ದಯಮಾಡಿ ಎಲ್ಲರಿಗೂ ನ್ಯೂಟ್ರಲ್ ಆಗಿ ಒಂದೇ ಒಂದು ಮನೋಭಾವ ಇಟ್ಕೊಂಡು ಅಧಿಕಾರಿಗಳು ಕೆಲಸ ಮಾಡಬೇಕು. ಇನ್ನು ಹೆಚ್ಚಾಗಿ ಮಾತಾಡೋಕೆ ಇಷ್ಟಪಡಲ್ಲ. ಇದೇ ಇಪ್ಪತ್ತೈದು ವರ್ಷದಿಂದ ಇವತ್ತೇನು ಸಂಸದರಾಗಿದ್ದಾರೆ, ಅಚಾನಕ್ಕಾಗಿ ಅವ್ರ ತಾತ ನಮ್ಮ ಅಜ್ಜಿ ಮೇಲೆ, ನಮ್ಮ ತಾಯಿ ಮೇಲೆ ಆಸಿಡ್ ಎರಚಿದ್ ಯಾರೂ ಮರಿಬಾರ್ದು, ಯಾರೊಬ್ರು ಮರಿಬಾರ್ದು. ಇಲ್ಲಿರೋ ಹಿರೀಕರಿಗೆ ಮಾತ್ರ ಜ್ಞಾಪಕ ಇರುತ್ತೆ. ಅವ್ರು ಕುದಿ ಇದೇ ರೀತಿ ಕುತಂತ್ರ ಮಾಡಿ, ಇದೇ ರೀತಿ ಒಳಸಂಚು ಮಾಡಿ ನಮ್ಮ ತಾತ ಅವರ ತಮ್ಮನ ಮಕ್ಳ ಕೈಲಿ ನಮ್ಮ ಅಜ್ಜಿ ಮೇಲೆ, ನಮ್ಮ ತಾಯಿ ಮೇಲೆ ಇಬ್ಬರಿಗೂ ನಮ್ಮ ಮನೆದೇವರು ಅರ್ಧಳ್ಳಿ ಶಿವನ ಸನ್ನಿಧಾನದಲ್ಲಿ ಅಂತ ಪವಿತ್ರವಾದ ಸ್ಥಳದಲ್ಲಿ ಆಸಿಡ್ ಎರಚಿಸಿದ್ರು. ಇದೇ ರೀತಿ ಸಂಕಷ್ಟ ಇಡೀ ಕುಟುಂಬಕ್ಕೆ. ಅವತ್ತು ಕೂಡ ಇದೇ ಕಾಂಗ್ರೆಸ್ ಸರ್ಕಾರ, ಇದೇ ಏನ್ ಕಾಂಗ್ರೆಸ್ ಸರ್ಕಾರ, ಒಂದೇ ಒಂದು ಉದ್ದೇಶ. ಇವತ್ತು ನೂರ ಮೂವತ್ತೈದು ಸೀಟು, ಅವತ್ತು ಕೂಡ ನೂರ ಮೂವತ್ತು ಸೀಟು. ದೇವೇಗೌಡರ ಕುಟುಂಬ ಮುಗಿಸ್ಬೇಕು, ರೇವಣ್ಣವ್ರ ಕುಟುಂಬ ಮುಗಿಸ್ಬೇಕು, ದೇವೇಗೌಡರ ಕುಟುಂಬನ ಮುಗಿಸ್ಬೇಕು. ಆದ್ರೆ ಏನಾಯ್ತು ಸ್ವಾಮಿ, ಇದೇ ಇಪ್ಪತ್ತೈದು ವರ್ಷದಿಂದ ಇದೇ ತರ ಸಂಕಷ್ಟ ತಂದ್ರೆ ನಮ್ಮ ಕುಟುಂಬಕ್ಕೆ ಏನಾಯ್ತು ಸ್ವಾಮಿ? ಸುಮಾರು ಜನ ಹಿರೀಕರಿದ್ರ ನೀವೆಲ್ಲ, ಆ ಅನುಭವನ ಯಾರು ಮರಿಬೇಡಿ. ಇದು ಅದೇ ಒಂದ್ ರೀತಿ ಅನುಭವ ಅಂತ ಹೇಳಕ್ ಬಯಸ್ತೀನಿ ಈ ಸಂದರ್ಭದಲ್ಲಿ ನಾನು.